ಅಲ್ಲ, ಎಜುಕೇಟೆಡ್ ನೀವೆಲ್ಲ.
ಹ್ಞೂ ರೀ. ಮತ್ತೆ ಎಲ್ಲ ಎಜುಕೇಟೆಡ್ ಆಗಿರೋದಕ್ಕೆ ಇಷ್ಟು ಮಟ್ಟ ಉಳ್ಸ್ಕೊಂಡ್ರದ್ರಿ. ಎಜುಕೇಟೆಡ್ ಆಗ್ಲಿದ್ರೆ ಹೆಂಗಾಕತ್ತಂದ್ರ ಇದು ಸಾಕಾತ ಇದನ್ನ ಬಿಡೋದ ಇನ್ನೊಂದು ಕೆಲ್ಸಕ್ಕೆ, ಅದು ಸಾಕಾತ ಅದನ್ನ ಬಿಡೋದು ಇನ್ನೊಂದು ಕೆಲ್ಸಕ್ಕೆ ಹೋಗೋದು.
ಹಾಂ,
ಮನುಷ್ಯನ ಉದ್ಧಾರ ಆಗಂಗಿಲ್ಲ ಹಂಗೆಲ್ಲ ಮಾಡ್ರಿ.
ಅಲ್ಲ, ನೀವು ಓದಿದ್ರಿ ಸೆಕೆಂಡ್ ಪಿ ಯು ಸಿ ಡಿಗ್ರಿವರೆಗೂ ಓದಿದ್ರಿ, ಎಲ್ಲಾರು ಕೆಲ್ಸಕ್ಕೆ ಹೋಗ್ಬೋದಿತ್ತಲ್ಲ ಅಂತ ಎಂದ ಅನ್ಸಿಲ್ಲ ನಿಮಗೆ?
ನಮಗೆ ನಮ್ಮ ಜೀವನದಾಗ ಅನ್ಸಿಲ್ರಿ.
ಅಲ್ಲಿ ಸರ್ ಕೂಡ ಸಂಬಳ ಬೆಂಗಳೂರಲ್ಲಿ ಹೋಗ್ತೀವಿ, ಕೂಡ ಸಂಬಳಕ್ಕೆ ಹೆಂಗಾಗತ್ತೆ ಹೇಳಿ? ಇಪ್ಪತ್ತ್ ಮೂವತ್ತು ಸಾವಿರ ಕೊಟ್ಟರೆ ರೂಮ್ ಬಾಡಿಗೆ ಏನೋ ಖರ್ಚು ಏನೋ ನಮ್ದು ಇರುತ್ತಲ್ಲ ಸರ್. ಇದೇ ಒಂದು ನಾವು ನಾಲ್ಕೈದು ಜನ ಕೆಲಸ ಕೊಡ್ತೀವಲ್ಲ, ಇನ್ನೇನು ಬೇಕು ನಮಗೆ?
ನೂರು ನೂರ ಇಪ್ಪತ್ತು ಎಕರೆ ಹೊಲ ನಿಮ್ದು ಐತಿ.
ನಮ್ದು ಐತಿ. ಈಗ ಅವರು ಅವನಿಗೆ ಒಂದು ಲಕ್ಷ ಕೊಡ್ತೀವಿ, ಅವನಿಗೆ ಒಂದು ಎಪ್ಪತ್ತು ಸಾವಿರ ಕೊಡ್ತೀವಿ.
ಅಯ್ಯೋ ಅಯ್ಯೋ.
ಅವ್ನು ಇನ್ನೊಬ್ಬನೊಬ್ಬನೇ ಸರ್, ಅವನಿಗೆ ಒಂದು ಲಕ್ಷ ಕೊಡ್ತೀವಿ. ಅಲ್ಲಿ ಇನ್ನೊಂದು ಎಣ್ಣೆಗೆ ಅದಾವು.
ಹಾಂ
ಇದು ಕುರಿ ತರ್ಬೋದ್ರಿ. ಮಳೆಗಾಲದಲ್ಲಿ ನಮಗೆ ಕುರಿ ತೊಯ್ಯಂಗಿಲ್ರಿ.
ಹಾಂ
ಕುರಿ ತೋದ್ರೆ ರೋಗ ಹೆಚ್ಚಾಗತ್ತೆ ರೀ.
ಹಾಂ
ಕುರಿ ತೋದ್ರೆ ಹಾಲು ಇರಂಗಿಲ್ಲ. ಹಗಲು ರಾತ್ರಿ ಕೂಡ ತೋದ್ರೂ ಕುರಿ ಹಾಲು ಇರಂಗಿಲ್ರಿ.
ಆ ನಡುಗೆ ನಡುಗೆ ಸತ್ತೇ ಬಿಡ್ತಾವ್ರಿ.
ಹಾಂ
ತೋದು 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 ಆ ಒಂದು ನಮ್ನೆ ರೋಗ ಚಾಲಾಗತ್ತೆ ರೀ.
ಹಾಂ, ನಡು ನಡು ಹಿಡಿದು ಬಿಡ್ತದೆ.
ಹ್ಞೂ ದಾವಣಗೆರೆ ನಮಗೆ ಒಟ್ಟು ಯಾವ್ಯಾವ ಕಡೆ ಮೇವು ಇರ್ತೋ ಆ ಕಡೆ ಹೋಗ್ಬಿಡ್ತೀವಿ ರೀ. ಈಗ ನಾವು ದಾವಣಗೆರೆ ಹತ್ರ ಹೋಗಿದ್ದೀವಿ ರೀ ಮೊನ್ನೆ, ಚಲೋ ಮೇವು ಇತ್ತು ರೀ.
ಅವರೇ ಕರೆಕ್ಟ್ ಸರ್.
ಹ್ಞೂ
ಮಿಷಿನ್ ಕೊಯ್ತಾ ಇತ್ತು ಗೊಂಜಾಳ ಹೊಲಗಳ್ನ, ಅಲ್ಲಿಗೆ ಹೋಗ್ಬಿಟ್ಟಿದ್ವಿ ರೀ. ಅಲ್ಲಿ ಒಂದು ತಿಂಗಳು ಒಂದೂವರೆ ತಿಂಗಳು ಮೇಯ್ಸ್ಕೊಂಡಿವಿ ರೀ. ಅಲ್ಲಿ ಮೇವು ಮುಗೀತಲ್ಲ, ಮಡಿಕೆ ಚಾಲು ಮಾಡಿದ್ರಿ.
ಅಡಿಕೆ ಕರಿ ಪಾಪ ಊಟ ಮತ್ತೊಂದು ಭಾಳ.
ಅಲ್ಲಿ ಬಿಟ್ಟು ಮತ್ತೆ ಎತ್ತಾಗ ಬಂದ್ವಿ. ಈಗ ಇಲ್ಲಿ ಮೇವು ಆಯ್ತಾ, ಮತ್ತೆ ಯಾವ ಕಡೆ ನೋಡ್ಕೊಂಬರದ್ರಿ, ಯಾವ ಕಡೆ ಮೇವು ಇರುತ್ತೆ ಆ ಕಡೆ
ಹಾಂ,
ಆ ಕಡೆ ಹೋಗೋದು.
ಹೋಗ್ಬಿಡ್ತೀವಿ.
ಅಂದ್ರೆ ಮುಂಗಾರು ಮಳೆ ಬೀಳೋ ಮಟ್ಟ ಸರ್ ಎಲ್ಲ ಕಡೆ ಅಡ್ಡಾಡಿ ಮತ್ತೆ ಮಳೆ ಬಂದ್ಮೇಲೆ ಇಲ್ಲಿ ಅಡವಿ ಐತೆ ನಮ್ದು, ಅಡಿಗೆ ಹೋಗ್ಬಿಡ್ತೀವಿ.
ಮತ್ತು ನಮ್ಮ ಕಡೆ ಮಳೆ ಏನಾರ ಆಯ್ತಂದ್ರೆ ಬಂದು ಇಲ್ಲೇ ನಮ್ಮ ಒಂದು ಪರ್ಮನೆಂಟ್
ಹ್ಞೂ
ಅಡಿಗೆ
ಹಟ್ಟಿ ಮಾಡಿದ್ವಿ ರೀ.
ಹ್ಞೂ
ಅಡವಿಯಲ್ಲಿ
ಮುಂಗಾರಿ ಹೊಲ ಎಲ್ಲ ಬಿತ್ತಿದ ಮೇಲೆ ಸರ್ ಅಟ್ಟಿ ಅಟ್ಟಿ ಸೇರಿಬಿಡ್ತೀವಿ.
ಅಂದ್ರೆ ಈಗ ನೀವು ಯಾವ್ದಾರ ಹೊಲಕ್ಕೆ ಹೋಗ್ತೀರಲ್ಲ, ಬೇರೆ ಹೊಲ್ದಾಗ ಹೆಂಗೈತೆ ತರ್ಬೇಕ, ರೊಕ್ಕ ಕೊಡ್ತಾರ ಅವರು?
ಕೊಡ್ತಾರೆ.
ಏ ಊಟಕ್ಕೆಲ್ಲ.
ಎಷ್ಟು ಕೊಡ್ತಾರೆ?
ಇಲ್ಲಿ ನಮ್ಮ ಕಡೆ ಕೊಡೋದಿಲ್ರಿ.
ಏನೋ ಖರ್ಚಿಗೆ ಸರ್, ನಮ್ಮ
ಹ್ಞೂ
ಅಲ್ಲೆಲ್ಲ ದಾವಣಗೆರೆ ಹಂಗೆ ಹೋದ್ನಿ ಅಂದ್ರೆ ಒಂದು
ಹ್ಞೂ
ನಮ್ಮ ಕುರಿ ಖರ್ಚಿಗೆ ಟೋಪಿ ಖರ್ಚು
ದಿವ್ಸಕ್ಕೆ ಹದಿನೈದು ನೂರು ಹದಿನೆಂಟು ನೂರು ಗೊಬ್ಬರ ಆಗ್ಬೇಕು.
ಅಂದ್ರೆ ಅವ್ರ ಹೊಲಕ್ಕೆ ಗೊಬ್ಬರ ಆಗತ್ತೆ.
ಹಾಂ,
ಅಡಿಕೆ ತೋಟದಲ್ಲಿ ಕೊಡ್ತಾರೆ ರೀ, ಬೆದ್ಲು ಭೂಮಿಯಲ್ಲಿ ಕಡಿಮೆ ಕೊಡ್ತಾರೆ.
ಹ್ಞೂ ಊಟದ ವ್ಯವಸ್ಥೆ ಎಲ್ಲ ಹೆಂಗೆ ಮಾಡ್ತೀವಿ?
ನಾವು ತ ತ ಅವ್ರ ದುಡ್ಡು ಒಂದು ಕೊಡೋರು.
ನಾವು
ಅವಾಗೆಲ್ಲ ಕಾಳು ಕಡಿ ಕೊಡ್ತೀರಿ.
ಹ್ಞೂ
ಈಗೇನು ಕಾಳು ಕಡಿ ಕೊಡಂಗಿಲ್ರಿ. ಅದನ್ನೆಲ್ಲ ರಿಸ್ಕ್ ಮಾಡ್ಕೊಳಂಗಿಲ್ಲ. ಸುಮ್ಮನೆ ದುಡ್ಡು ಮಾತಾಡೋದ್ರಿ, ರೊಕ್ಕ ಕೊಡ್ತಾರೆ,
ಹ್ಞೂ
ಅಂಗಡಿಯಾಗ ಸಿಗ್ತಾವಲ್ರಿ ಅಕ್ಕಿ,
ನಾವು ತಗೊಂಬಂದು ತಿನ್ನೋದು,
ಹ್ಞೂ
ಹ್ಞೂ ಅಕ್ಕಿ ರೇಷನ್ನು ಎಲ್ಲ ತರೋದು, ಉಣ್ಣೋದು, ತರಕಾರಿ
ಊಟ ಮಾಡೋದು.
ಹ್ಞೂ
ನಾವು ಅಡುಗೆ ಮಾಡ್ಕೊಳೋದು ಉಣ್ಣೋದು.
ನಾವಿಲ್ಲಿ ನಮ್ಮೂರ್ದಾಗ ಕುರಿ ಅದಾವ ಅಂದ್ರೆ ನಮ್ಮೂರಲ್ಲಿ ಬುತ್ತಿ ತರಂಗಿಲ್ರಿ.
ಹ್ಞೂ
ಎಲ್ಲ ಊಟ ಇಲ್ಲೇ ಮಾಡ್ಕೊಂಬಿಡ್ತೀವಿ.
ತರಲ್ಲ, ಇಲ್ಲೇ ಮಾಡ್ಕೊಂಬಿಡ್ತೀರಿ ನೀವು.
ಹ್ಞೂ ರೇಷನ್ ಗೀಷನ್ ಎಲ್ಲ ಅಂಗಡಿಯಲ್ಲಿ ತರ್ತೀವಿ ರೀ, ಎಲ್ಲ ಇಲ್ಲೇ ಮಾಡ್ಕೊಂಬಿಡ್ತೀವಿ ರೀ.
ಹ್ಞೂ
ಈಗ ಮನೆಗೆ ಒಂದು ಟೈಮ್ ಲೇಟ್ ಆಗ್ತಿರುತ್ತೆ ಸರ್, ಅವ್ರು ಅಡುಗೆ ಮಾಡ್ಕೊಳಕ್ಕಾಗ ಅಡುಗೆ ಮಾಡೋಕ್ಕಾಗಲ್ಲ ಬೆಳಿಗ್ಗೆ, ಅದಕ್ಕೋಸ್ಕರ ಇಲ್ಲೇ ಎಲ್ಲ ರೆಡಿ ಮಾಡಿ.
ಇದು ಕುರಿ
ಈಗ ನಮ್ಮ ಟೈಮ್ ಸರಿಗೆ ಅವ್ರು ಊಟ ತರಂಗಿಲ್ರಿ.
ಇದೆ ಸರ್ ಅಡಿವಿ, ಇದು ಅಡಿವಿ ಇದು.
ಈ ಗಾಡಿ ಸರ್.
ಇದಷ್ಟು ಗುಡ್ಗಾಡು ಪ್ರದೇಶ.
ಹ್ಞೂ ರೀ, ಗುಡ್ಗಾಡ್
ಇದು ಗುಡ್ಡಗಾಡ ಪ್ರದೇಶ, ಜರ್ಮಲಿ ಅಂತ ಬರುತ್ತೆ ಸರ್ ಕೂಡ್ಲಿಗೆ ಹತ್ರ, ಅಲ್ಲಿಂದ ಫುಲ್ ಕಂಟಿನ್ಯೂ ಇದೆ ಸರ್ ಹಿಂಗೆ ಇದೆ.
ಹ್ಞೂ ಇದೇನು ಅರಣ್ಯ ವಲಯ?
ಏ
ಅರಣ್ಯ ಹೊಲ
ಅರಣ್ಯ ವಲಯ ಸರ್ ಫುಲ್ ಇದು.
ಸಂತಿದು ಇಲ್ಲಿಗೆ ಬೋಂಡ್ರಿ ಆ ಕಡೆ ಐತಿ,
ಬೋಂಡ್ರಿ
ಆ ಕಡೆಯಿಂದ ಆ ಕಡೆ.
ಆ ಕಡೆ ಐತಿ.
ಹಾಂ ಹಾಂ ಇದು ನಿಮ್ಮ ದಾಳಂಬ್ರಿ ತೋಟ.
ದಾಳಂಬ್ರಿ.
ಹೌದೌದು.
ಇದು ನಮ್ಮ ದಾಳಂಬ್ರಿ ಹತ್ತು ಎಕರೆ ಐತ್ರಿ ಇದು.
ಕುರಿ ಹಾಕಿ ಸರ್ ಇದಕ್ಕೆಲ್ಲ
ಹತ್ತು ಎಕರೆ.
ಹೌದು ರೀ.
ಕಸು ಗೊಬ್ಬರನ ಇದಕ್ಕೆ ಮಾಡ್ಕೊಂತೀವಿ.
ಈ ಗೊಬ್ಬರದ ಹಾಕಿ.
ಕೂಡಿಟ್ಟು ಗೊಬ್ಬರ ಇದಕ್ಕೆ ಅಂತ ಹೊಲಗಳಿಗೆ
ಹ್ಞೂ ಇದಕ್ಕೆಲ್ಲ ಇದ್ರದ್ದು ಗೊಬ್ಬರ ಹಾಕಿ ಬಿಡ್ತೀರಿ.
ಹಾಂ, ಕುರಿ ಗೊಬ್ಬರ ಬಡ್ಡಿ ನೋಡ್ರಿ ಹೆಂಗದ.
ಗೊಬ್ಬರ ಹಾಕ್ತೀವಿ, ಕುರಿ ಗೊಬ್ಬರ, ದನದ ಗೊಬ್ಬರ. ಎರಡು ಎಕರೆಗೆ ಮಿನಿಮಮ್ ಅಂದ್ರೆ ಒಂದು ಎಂಟು ಲೋಡ್ ಹಾಕ್ತೀರಿ ಒಂದು ವರ್ಷಕ್ಕೆ.
ಹಾಂ
ಫುಲ್ ಒಂದು ಲಕ್ಷ ಲಕ್ಷ ಹಾಕಿವಿ ಸರ್, ಎಲ್ಲ ಮಳೆ ಬಂದು ಹೋಗ್ಬಿಟ್ಟು.
ನಮ್ಮ ನಮ್ಮ ಗೊಬ್ಬರ ಅಲ್ದಲೆ ಮತ್ತೆ ಬೇರೆ ಕಡೆ ಗೊಬ್ಬರ ಕೊಂಡ್ತೀವಿ ರೀ. ನಮ್ಮ ಆರುನೂರು ಕುರಿ ಅರವತ್ತು ದನ ಇದ್ದು ನಮ್ಮ ಗೊಬ್ಬರ ಸಾಲದಾಗಿ ಮತ್ತೆ ಹೊರಗಡೆ ಗೊಬ್ಬರ ಕೊಂಡ್ತೀವಿ ರೀ.
ಕೊಣ್ತೀರಿ?
ಕೊಂಡಾಗ ಬೇಕಾಗತ್ತೆ ರೀ.
ಬೇಕಾಗತ್ತ ಗೊಬ್ಬರ ಅಷ್ಟು ಇದಕ್ಕೆ?
ನಾವು ಎಷ್ಟು ಕಸು ಮಾಡ್ತೀವಿ
ಸರ್ ಗೊಬ್ಬರ ಹಾಕಿದ್ರಲ್ಲ ಸರ್ ಬರೋದು,
ಹಾಂ
ಅಷ್ಟು ಹೊಲ ಬೆಳಿತೀವಿ.
ಯಾಕಂದ್ರೆ ಗೊಬ್ಬರ ಇಲ್ಲದ್ರೆ ಏನು ಮಾಡೋಕ್ಕಾಗಲ್ಲ.
ಏ ಏನು ಮಾಡೋದು,
ಈಗ ಹಿಂದಿನ ವರ್ಷದ ದಾಳಂಬ್ರಿ ಎರಡು ಎಕರೆ ಒಬ್ಬೊಬ್ರದ್ದು ರೀ.
ಹ್ಞೂ
ಇಲ್ಲ ನಾಲ್ಕು ಪ್ಲಾಟ್ ಮಾಡ್ಕೊಂಡಿದ್ದೀವಿ ರೀ ನಾಲ್ವರು ನಾವು ಅಣ್ಣ ತಮ್ಮರು.
ಹ್ಞೂ
ಒಬ್ಬ ಎರಡು ಎರಡು ಎಕರೆ ಒಂದು ಹನ್ನೆರಡು ಲಕ್ಷ ಹದಿಮೂರು ಲಕ್ಷ ಬೆಳೆದಿದ್ದೀವಿ ರೀ.
ಒಂದೇ ಮಾಡ್ಕೊಂತ ಹೋದ್ರೆ ಆಗಲ್ಲ ಅಂದ್ಬಿಟ್ಟು ಆಲ್ಟರ್ನೇಟ್ ಆಗಿ ಎಲ್ಲ ಕುರಿ ದನ ಏನ್
ಹ್ಞೂ ರೀ.
ಅದ್ರಾಗೆಲ್ಲ ಖರ್ಚು ಮಾಡಿ ಒಂದು ಲಕ್ಷ ಉಳಿಬೋದು
ಮಾಡ್ಕೊಳೋದ ಮಾಡ್ಕೊಂಡು.
ಹಿಂಗೆ ಸರ್ ಅಣ್ಣ ತಮ್ಮದಿವೆಲ್ಲ ಅವ್ರ ಚೆನ್ನಾಗಿರ್ತಾರ.
ಬಂಡವಾಳ.
ಹ್ಞೂ
ಒಂದು ಮಿನಿಮಮ್ ಅಂದ್ರೆ ಒಂದು ಮೂರರಿಂದ ನಾಲ್ಕು ಲಕ್ಷ ಎರಡು ಎಕರೆ ಬಂಡವಾಳ ಆಗ್ತದೆ.
ಬಂಡವಾಳ ಹಾಕಿ
ನಾವು ಬಂಡವಾಳ ಕಡಿಮೆ, ಗೊಬ್ಬರ ಕಡಿಮೆ, ಔಷಧ ಕಡಿಮೆ ಮಾಡ್ಕೊಂತಂದ್ರೆ ಮತ್ತು ಅದ್ರ ತಕ್ಕಂಗೆ ಬರುತ್ತೆ.
ಬೋದ್ರ ಪೂರ
ಅಂದ್ರೆ ಭಾರಿ ಮೇಂಟೆನೆನ್ಸ್ ಮಾಡ್ಬೇಕು ಸರ್.
ಭಾರಿ
ಮೇಂಟೆನೆನ್ಸ್ ಮಾಡ್ಬೇಕು ರೀ,
ಈ ವರ್ಷ
ಮೇಂಟೆನ್ಸ್ ಮಾಡೋದು.
ಔಷಧ ಗೊಬ್ಬರ ಟೈಮ್ ಟೈಮಿಗೆ.
ಮೇಂಟೆನೆನ್ಸ್ ಮಾಡಿ ಸರ್, ಮುಂಗಂಡು ಬಿಟ್ಟಿದ್ವಿ, ಮಳೆ ಬಂದು ಅರ್ಧ ಹೂವು ಉದುರೋಯ್ತು.
ಹ್ಞೂ
ಒಂದು ಲಕ್ಷ ಲಕ್ಷ ಹಾಕಿವಿ, ಒಬ್ಬೊಬ್ಬರು ಒಂದು ಲಕ್ಷ ಲಕ್ಷ ಹಾಕಿವಿ ನೋಡಿ
ಮತ್ತೆ ಈಗಲಿಂದ ಮತ್ತೆ ಸ್ಟಾರ್ಟ್ ಮಾಡೀವಿ ಸರ್.
ಹ್ಞೂ
ನಮ್ಮ ಅಪ್ಪರು ಮಾಡಿದ್ರು ಸರ್ ಅವಾಗೆಲ್ಲ
ಬೆಳೆಲ್ಲ
ಹಾಂ,
ಮೂವತ್ತು ಎಕರೆ ಮೇಂಟೈನ್ ಮಾಡ್ತಾ ಇದ್ರು.
ಹೌದು ರೀ.
ಹ್ಞೂ
ಈಗ ನಾವು ಬ್ಯಾಡನ ತಗೊಂಬ
ಆಗಲ್ಲ ಆಗಲ್ಲ.
ಮೂವತ್ತು ಎಕರೆ ಮಾಡಿದೀವಿ ಅಂದ್ರೆ ನಾವು ಇವತ್ತು ಹಿಂಗೆ ಮಿಷಿನ್ ಟ್ಯಾಕ್ಟ್ರಿ ಮಿಷಿನ್ ಹಾಕಿ ಔಷಧ ಹೊಡೆದಳ್ರಿ.
ಹ್ಞೂ
ಏ ಬರೇ ನಾವು
ಎಲ್ಲ ಜನ್ರೇಟ್ ಮಿಷಿನ್ ಗೊಲ್ ಮಿಷಿನ್ ಐತ್ರಿ,
ಹ್ಞೂ
ಮೊನ್ನೆ ಹೊಸ ಮಿಷಿನ್ ತಗೊಂಬಂದ್ವಿ ಸರ್, ಹೊಂಡಾ ಕಂಪ್ನಿದೊಂದು.
ಪೈಪ್ ಹಚ್ಚಿ. ಒಂದು ಹಳೆ ಮಿಷಿನ್ ಡೀಸೆಲ್ ಮಿಷಿನ್ ಇತ್ತು ರೀ, ಅದನ್ನ ಎಲ್ಲ ಅದು ಹಳೇದಾಗಿ ಯಾಕೆ ಸ್ವಲ್ಪ ಕ್ರಿಟಿಕಲ್ ಅವಾಗ ಅವಾಗ ಕೈ ಕೊಡಕ್ಕೆ ಹಚ್ತ್ರಿ, ಹಂಗಾಗಿ ಹೊಸ ಮಿಷಿನ್.
ಅಂದ್ರೆ ಇವತ್ತಿಗೆನ ಎಲ್ಲರೂ ಕೂಡೇ ಮಾಡಕ್ಕೆ ಕುಂತೀರಿ ಹೊಲ ಎಲ್ಲ.
ಹ್ಞೂ ರೀ, ಹ್ಞೂ ಹ್ಞೂ.
ಒಂದು ಐದು ಆರು ಒಂದು ಆರು ಆರು ಬೈಕ್ ಅದಾವ ಸರ್ ನಮಗೆ
ಹಾಂ,
ಹೊಸ ಇದು ನೋಡ್ರಿ ನೋಡಿ
ಟ್ಯಾಕ್ಟ್ರ್.
ಗೋ ಇದು ಮೊನ್ನೆ ತಂದಿದ್ದೀರಿ ಮಿಷಿನ್, ಒಂದು ಡೀಸೆಲ್ ಮಿಷಿನ್ ಐತ್ರಿ, ಹಳೆ ಮಿಷಿನ್
ಬೇರೆ ಐತಿ
ಎಣ್ಣೆ ಹೊಡ್ಯಾಕಿದೆ, ಎಣ್ಣೆ
ಅದು. ಏನು ರೀ,
ಎಣ್ಣೆ ಪೈಪ್ ಹೌದು ನೋಡ್ರಿ,
ಹೊಡ್ಯಾಕ.
ಎಣ್ಣೆ ಹೊಡ್ಯಕ್ಕೆ. ಹೌದು ರೀ.
ಪೈಪ್ ಹೌದು ನೋಡ್ರಿ, ಚಾಲ ಮಾಡಿ ಬಿಡ್ತೀವಿ.
Honda G X one sixty ಅಂತ ಹೇಳಿ
ಈಗ ಇದಿಲ್ಲ ಅಂದ್ರೆ ನಮಗೆ ಔಷಧ ಹೊಡ್ಯಕ್ಕೆ ಆಗಂಗಿಲ್ಲ ರೀ.
ಹಾಂ
ಹ್ಞೂ.
ಬೈಕಾಗ ಬೇಯದ್ ಬರಲ್ಲ
ಇದನ್ನು ನಾವು ಬೆಳಿಗ್ಗೆ ಕತ್ಲ್ದಾಗ ಮೂರು ಗಂಟೆ ಚಾಲು ಮಾಡಿರಿ ಮಿಷಿನ್ನ, ಏಳು ಗಂಟೆ ತನಕ ಅದನ್ನ ಆಫ್ ಮಾಡಂಗಿಲ್ಲ ರೀ.
ಹಾಂ,
ಆ ಮಾಡಂಗ
ಅಲ್ಲೊಂದು ಐತನ್ರಿ ಈಗ.
ಹ್ಞೂ ರೀ.
ಹಾಂ ಹಾಂ
ಐತಿ ನೋಡ್ರಿ ಟೊಪ್ಪಿ.
ಅದು ಈಗ ಒಂದಲ್ಲ ಒಂದು ಹೆಚ್ಚು ಕಮ್ಮಿ ಒಂದು ಎಂಟು ಒಂಬತ್ತು ವರ್ಷ ಆಯ್ತು ರೀ ಅದು ಮಿಷಿನ್ ಹೊಡ್ಯಕ್ಕೆ ಹಚ್ಚಿ.
ಹ್ಞೂ
ಹಾಂ
ಹ್ಞೂ, ಅವಾಗಲ್ದ ಹೊಡೆದು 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 ಅದು ಸ್ವಲ್ಪ ಯಾಕೆ ಕೈ ಕೊಡಕ್ಕೆ ಹಚ್ತ್ರಿ ಅವಾಗವಾಗ ಸ್ವಲ್ಪ ಚಾಲು ಆಗ್ಲಂಗೆ ನಿಲ್ಲೋದು, ಹಂಗೆ ಹಿಂಗೆ ಔಷಧ ಹೊಡ್ಯಾಕಾರ ಸ್ವಲ್ಪ ವೀಟ್ ಜಾಸ್ತಿ ಆಗೋದು.
ಹ್ಞೂ ಹ್ಞೂ
ಡೀಸೆಲ್ ಮಿಷಿನ್ ರೀ ಅವಾಗದು ಅದು. ಇದನ್ನ ಹಂಗೆ ಯಾವಾಗ ಕೈ ಕೊಡೋದಕ್ಕೆ ಇದನ್ನ ಬಿಟ್ಟು ಮೊನ್ನೆ ಹೊಸ ಮಿಷಿನ್ ತಂದಿದ್ದೆ.
ಎಣ್ಣೆ ಹೊಡ್ಯಾಕ ನೀವು ಮಾಡ್ಕ್ಯಂದ್ರೆ ವ್ಯವಸ್ಥೆ.
ಹೌದು ರೀ, ಹೌದು ರೀ.
ಇಷ್ಟೆಲ್ಲ ಕುರಿ ಇದ್ರೂ ಇಕ್ಕಿ ಗೊಬ್ಬರ ಸಾಕಾಗಲ್ಲ ನಿಮ್ಗೆ,
ಸಾಕಾಗದಂಗೆ
ಆಗಲ್ಲ,
ಕೊಂಡ್ಕೋಬೇಕಾಗತ್ತ.
ಕೊಂಡ್ಕೋಬೇಕು.
ಇನ್ನು ಹಾಕಬೇಕು ಹೊಲ್ಕಂತ.
ಹ್ಞೂ ರೀ.
ಹ್ಞೂ, ಬಟ್ ಇದಕ್ಕೆ ಸರ್ಕಾರಿ ಗೊಬ್ಬರ ಹಾಕ್ತೀರಿ?
ಮತ್ತು ನಾವು ಬೆದ್ಲು ಭೂಮಿಯಲ್ಲಿ ಎಲ್ಲಿ ಹಾಕ್ತೀವಿ ರೀ.
ಕಡಿಮೆ ಕಡಿಮೆ
ಒಂದು ಟೈಮ್ ಗೊಬ್ಬರ ಹಾಕ್ಯಂಬಂದ್ರೆ ರೀ, ಈ ಹತ್ತು ಎಕರೆ ಪ್ಲಾಟಿಗೆ ಎಲ್ಲರೂ ಟೋಟಲ್ ಸೇರಿ ಹಾಕ್ಯಂಬರ್ತೀವಿ ರೀ.
ಹಾಂ,
ನಾನೀಗ ಅಷ್ಟು ಇಲ್ಲ ಇಷ್ಟು ಅಂತಂದು ಒಂದು ಐವತ್ತರಿಂದ ಅರವತ್ತು ಚೀಲ ಗೊಬ್ಬರ ಹಾಕ್ಯಂಬರ್ತೀವಿ ರೀ.
ಸರ್. ಈಗ ನಾವು ಸರ್ಕಾರ ಗೊಬ್ಬರ ಕಡಿಮೆ ಮಾಡ್ತೀವಿ, ಯಾಕಂದ್ರೆ ನಮ್ಮ
ಟ್ಯಾಕ್ಟ್ರಿ.
ಕಡಿಮೆ
ಅಪ್ಪರು ಬೈದ್ ಬಿಡ್ತಾರೆ, ಆ ಸರ್ಕಾರ ಗೊಬ್ಬರ ಹಾಕ್ಬೇಡ್ರಿ ಹೊಲಗಳಿಗೆ,
ಹ್ಞೂ ರೀ.
ಹಾಂ
ಇನ್ನೂ ಒಂದು ನಮಗೆ ಡಾಕ್ಟ್ರ್ ಆದ್ರೆ ಏನು ಹೇಳ್ತಾರೆ ರೀ, ಸರ್ಕಾರಿ ಗೊಬ್ಬರ ಹಾಕಿದ್ರೆ ಹೆಚ್ಚು ಹಾಕಿದ್ರೆ
ದನದ ಗೊಬ್ಬರ ಕುರಿ ಗೊಬ್ಬರ ಹಾಕ್ರಿ ಅಂತ ಹೇಳ್ತಾರೆ ಸರ್.
ಹ್ಞೂ ಹ್ಞೂ
ಎರೆಹುಳುಗಳು ಸಾಯ್ತಾವೆ ರೀ, ಒಳಗೆ ಗೊಬ್ಬರ ತಿನ್ನಂಗಿಲ್ಲ, ಗಿಡ ಕಸು ಬರಂಗಿಲ್ಲ ಅಂತ ಹೇಳ್ತಾರೆ. ಹಂಗಾಗಿ ನಾವು ಸರ್ಕಾರಿ ಗೊಬ್ಬರ ಕಡಿಮೆ ಮಾಡಿ ಕಡಿಮೆ ಆಯ್ತು.
ಸ್ವಲ್ಪ ಕಡಿಮೆ ಹಾಕ್ತೀರಿ. ನಿಮ್ದು ಕುರಿ ಗೊಬ್ಬರನ ಜಾಸ್ತಿ ಮಾಡಿಬಿಡ್ತೀರಿ.
ಹ್ಞೂ, ಕುರಿ ಗೊಬ್ಬರ ದನದ ಗೊಬ್ಬರ.
ಸಾಕು ಅದ
ನಾವು ಸರ್ಕಾರ ಗೊಬ್ಬರ ಹಾಕ್ಲಂಗೆ ಕುರಿ ಗೊಬ್ಬರ ಒಂದು ಹಾಕಿದ್ರೆ ಹಿಂಗೆ ಬಗದಿಂದ ಎರೆಹುಳುಗಳು ಹಂಗೆ ಒಳಗೆ ಅಡ್ಡಾಡ್ತಿರ್ತಾವೆ ರೀ.
ಹ್ಞೂ,
ನಾವು ಸರ್ಕಾರ ಗೊಬ್ಬರ ಕೊಟ್ಟನಿ ಅಂದ್ರೆ ಅದಕ್ಕೆ ಎರೆಹುಳುಗಳು ಬರಂಗಿಲ್ಲ ರೀ, ಒಳಗೆ ಸತ್ತು ಬಿಡ್ತಾರೆ. ನಮಗೆ ಆದಾಯ ಹೆಂಗೆ ಹೆಂಗೆ ಬರ್ತಾ ಹಂಗೆ ಮೇಂಟೆನೆನ್ಸ್ ಮಾಡ್ಕ್ಯಂತ ಹೋಗೋದು ರೀ.
ಹೌದು,
ನಾವು ಅತಿ ಆಸೆಗೆ ಹೋದ್ರೆ ಮತ್ತು ಸಾಲಗಳು ಮಾಡ್ಕ್ಯಂಡು ಹೊಲ್ಗಳು ಮಾರ್ಬೇಕಾಗತ್ತೆ.
ಆಗಲ್ಲ ಈ ಕಾಲದ ಆಗಲ್ಲ. ಅವಾಗ ಮಾಡಿದ್ವಿ, ಈಗ ಆಗೋದಲ್ಲ. ಅವಾಗ ಮಾಡಿದ್ವಿ, ಉಳಿಯೋದು ಕಷ್ಟ ಐತಪ್ಪ.
ಈಗ ಉಳಿಗಿಲ್ರಿ.
ಹೌದು ಹೌದು, ನಿಜ ಉಳಿಯ.
ಉಳಿಯಂಗಿಲ್ಲ.
ಈಗ ಈ ಮಕ್ಳು ಇದಾರಲ್ಲ, ಬರೀ ಸೈಟ್ ಅದೊಂದು ಎರಡು ಎಕರೆ ತಗೊಂಬಿಡೋಣ ಸರ್ ಎಲ್ಯಾರ ಈಗ ನಮ್ಮ
ಯಾಕೆ ಉಳಿಗಿಲ್ರಿ?
ಈಗ ಪ್ರತಿಯೊಂದು ಕೊಳ್ಳೋದು ಬಂದರೆ ಪ್ರತಿಯೊಂದು ಲೇಬರ್ ಹೆಚ್ಚಿ ಮಾಡೋದ ಬಂದ್ಬಿಡ್ತಾರೆ.
ಊರಾಗ. ಕೂಲಿ ಹೆಚ್ಚಿಗೆ ಏನಪ್ಪ,
ಹ್ಞೂ. ಈಗ ಇವು ಮಳೆಗಾಲಗಳು ಎತ್ತಬೇಕತ್ತ ಕಚ್ಚಿ ಇವು ಫಲನೂ ಸಿಗೋದು ಕಡಿಮೆಗಳಾಗ್ಯಾವ ರೀ.
ಕಡಿಮೆ ಕಡಿಮೆ. ಈ ವರ್ಷ ಎಲ್ಲಿ ಮೆಕ್ಕೆಜೋಳ
ಈಗ ನಾವು ಮೊನ್ನೆ ಇದನ್ನ ಡ್ರಾಗನಿಗೆ ಔಷಧಿ ಹೊಡೆದ್ರಿ ಇದ್ರಲ್ಲಿ ಈಗ ಎರಡು ತಿಂಗಳ ಮುಂದೆ. ಈಗ ಇದು ಕಾಯಿ ಐತಲ್ರಿ,
ದಾಳಂಬ್ರಿ
ಹ್ಞೂ
ಎಲ್ಲ ಈ ಈ ಲೆಕ್ಕ ಇರ್ಬೇಕಾಗಿತ್ತು ರೀ ಕಾಯಿ, ಈ ಲೆಕ್ಕ ಇದೈತ್ಲಿ, ಈ ಲೆಕ್ಕ ಇರ್ಬೇಕಾಯ್ತು ರೀ ಇಷ್ಟೊತ್ತಿಗೆ.
ಹ್ಞೂ
ಅದು ಹೆಂಗೆ ಆಗ್ಬಿಡ್ತು, ಮೊನ್ನೆ ಮಳೆ ಬಂತಲ್ರಿ, ಸೈಕ್ಲಿನ
ಹ್ಞೂ
ಉದುರಿ ಹೋಗ್ಬಿಡ್ತಲ್ಲ,
ಐತಿ ಅಂದ ಸ್ವಲ್ಪ ಚುಕ್ಕಿ ಬಿದ್ದುಬಿಡ್ತ್ರಿ.
ಹ್ಞೂ ಹ್ಞೂ
ಆ ಮಳೆಗೆ ಚುಕ್ಕಿ ಬಿದ್ದು ಹೂ ಉದ್ರಕ್ಕೆ ಹಚ್ಬಿಡ್ತಾರೆ.
ಉದುರು
ಹಂಗಾಗಿ ಇದನ್ನ ಬ್ಯಾಡ ನಮ್ಮ ಡಾಕ್ಟ್ರ್ ಅಂದ್ರೆ ಇದನ್ನ ತೆಗೀರಿ, ಮತ್ತೊಂದು ಸರಿ ಇದ್ರಲ್ಲಿ ಔಷಧ ಹೊಡ್ಬಿಡ್ರಿ ಫಸ್ಟಿದ್ದಂದು.
ಭಾಳ ಖರ್ಚು, ಭಾಳ ಖರ್ಚು.
ಹ್ಞೂ
ಮತ್ತೆ ಫಸ್ಟಿದ್ದ ಹೊಡೆದ್ರಿ, ಮತ್ತೆ ಹೂ ಕಾಯಿ ಚಾಲಾಗಿದೆ.
ಮತ್ತೆ ಎಲ್ಲಿ ಹೋದ್ರಿ ಮತ್ತೆ ಒಳ್ಳೆ ಹೂ ಶುರುವಾಯ್ತು.
ಹ್ಞೂ, ಹೂ ಶುರು ಆಯ್ತು.
ಮತ್ತೆ ಮುಂದೆ ಮಳೆಗೆಲ್ಲಿ ಸಿಗ್ತದೆ ಎದ್ರಿಕೆ ನಮಗೆ, ಮಳೆಗೆಲ್ಲಿ ಸಿಗ್ತದೆ ಬಂಡವಾಳ ಹಾಕಿಬಿಟ್ಟು.
ಹ್ಞೂ.
ಹ್ಞೂ ಸಿಗುತ್ತೆ ಚೆನ್ನಾಗಿ, ಮತ್ತೆ ಸುಮ್ಮನೆ ಇರಂಗಲ್ಲ.
ಇದಕ್ಕೆ ದಾಳಂಬ್ರಿಗೆ ಅರ ಮಳೆಗಾಲ ಆದ್ರೆ ಚೆನ್ನಾಗಿ ರೀ.
ಹಾಂ, ಮಳೆಗಾಲ ಸರಿ ಆಗಬಾರ್ದು ಇದಕ್ಕೆ.
ಮಳೆ ಮಳೆಗಾಲ ಸರಿ ಆಗಂಗಿಲ್ಲ ರೀ.
ಅಯ್ಯಯ್ಯೋ.
ತಿಪ್ಪಿ ಆ ತಿಪ್ಪಿ ಐತೆ ನೋಡ್ರಿ ಅಲ್ಲಿ, ತಿಪ್ಪಿ ಗೊಬ್ಬರ ಐತಿ.
ಹ್ಞೂ ಇದಕ್ಕೆ ನೀರು ಹೆಚ್ಚಿಗೆ ಬಿಡಂಗಿಲ್ಲ ರೀ. ಈಗ ನಮಗೆ ಬೇರೆ ಫಲಗಳು ಏನಾರು ಮಾಡ್ಕೋಬೋದ್ರಿ, ಅಡಿಕೆ ಗಿಡಿಕೆ ಅವೆಲ್ಲ ಬಂಡವಾಳಗಳು ಕಡಿಮೆ ಮಾಡ್ಕೋಬೋದ್ರಿ ಅವನ್ನ.
ಹಾಂ ಹಾಂ
ನಮಗೆ ನೀರು ಮೇಂಟೈನ್ ಆಗಂಗಿಲ್ಲ ರೀ. ನಮ್ಮ ಕಡೆ ಬರಡು ಭೂಮಿ ಬರುತ್ತೆ ರೀ, ನೀರು ಮೇಂಟೈನ್ ಆಗಂಗಿಲ್ಲ ರೀ.
ಹಾಂ ಅಂದ್ರೆ ಇದಕ್ಕೆ ನೀರು ಸ್ವಲ್ಪ ಕಡಿಮೆ ಬೇಕು.
ನೀರು ಕಡಿಮೆ ಬೇಕು ರೀ,
ಹ್ಞೂ, ಮೂರು ಇಂಚ್ ಹೊಡಿತೈತಲ್ಲ.
ಪ್ರೆಜ್ಜರ್ ಹೊಡಿತೈತಿ.
ಹಾಂ ಹಾಂ. ಇದ್ರ ಕಲೆಕ್ಷನ್ ಅಲ್ಲಿ ಊರ್ವರೆಗೂ ತಗೊಂಡಿರಿ?
ಹಾಂ
ಹ್ಞೂ ರೀ, ಊರಾಕನ ಹೋಗಿದ್ದಾರೆ ರೀ ನೀರು ನಮ್ಮ ದನಗಳಿಗೆ.
ಇಲ್ಲ, ಪೈಪ್ ಲೈನ್ ಹೋಗಿದೆ ಸರ್, ಊರಕನ ಹೋಗಿದೆ.
ಹಾಂ,
ಅಲ್ಲೊಂದು ಬೋರ್ ಇದೆ, ಮತ್ತೆ ಇಲ್ಲೇ ಒಂದು ನಾಲ್ಕೈದು ಬೋರ್ ಇದೆ ಸರ್.
ಹ್ಞೂ
ಇದು ಈ ಹೊಲ್ದಾಗ ಒಂದೇ ರೀ ಬೋರ್ ನಮಗೆ ಮೇಂಟೆನೆನ್ಸ್ ಆಗೋದು. ಈ ಹೊಲ್ದಾಗಳು ಅದೆಲ್ಲ ಮೇಂಟೆನೆನ್ಸ್ ಆಗುತ್ತೆ.
ಸದ್ದು ಟಿ ಸಿ ಐತೆ ಅಲ್ಲಿ,
ಹೌದಲ್ಲ.
ಹೌದು ರೀ.
ಹಾಂ,
ಟಿ ಸಿಗೋ ನಮ್ದೆ. ಹ್ಞೂ
ಇಲ್ಲಿದ್ದ ಫಾರೆಸ್ಟ್ ಏರಿಯಾ ಇದು,
ಇದೆಲ್ಲ ಇತ್ತಾಗ ಫಾರೆಸ್ಟ್ ಏರಿಯಾ.
ಹಾಂ ಬಾಯ್.
ಫಾರೆಸ್ಟ್ ಏರಿಯಾ
ಈ ಹಳ್ಳ ಏನ್ರಿ ಇದು?
ಅದು. ಹ್ಞೂ ರೀ, ಅಡವಿ ಐತ್ರಿ ಅದು. ನಾವು ಆದ್ರೆ
ಒಳಗ ಆ ಕಡೆ ಹೋಗಂಗಿಲ್ಲ.
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಬಂದು ಏನ್ ಮಾಡಿದ್ರು ಗೊತ್ತಾ, ಇಲ್ಲೆಲ್ಲ ಜನ ಒತ್ತುವರಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಎಲ್ಲ ಟ್ರಂಚ್ ಹಾಕ್ಬಿಟ್ಟು ಹೋದ್ರು
ಅಳತೆ ಮಾಡಿ ಟ್ರಂಚ್ ಹಾಕ್ಸಿದ್ದಾರೆ.
ಹಾಂ ಟ್ರೆಂಡ್ ಸರ್.
ಸರ್ ಇಲ್ಲೆಲ್ಲ.
ಟ್ರಂಚ್ ಹಾಕ್ಸ್ಯಾರಲ್ಲ ರೀ, ಒತ್ತುವರಿ
ಹೌದು.
ಆತ
ಹ್ಞೂ,
ಮಾಡಬಾರ್ದು.
ಹೋಗಂಗಿಲ್ಲ ನಾವು.
ಹ್ಞೂ
ಏ ನಾವು ಹೋಗಿ ಏನಪ್ಪ.
ಆ ಕಡೆದ ಅಡಿಯೋಕೆ ಹೋಗಂಗಿಲ್ಲ. ಇಲ್ಲಿ ದೊಡ್ಡ ಹಳ್ಳ ಐತ್ರಿ ಇದು.
ಹ್ಞೂ
ಇದು ಒಂದು ಟೈಮ್ ಹರಿಯಕ್ಕೆ ಹಚ್ಚಿದ್ರೆ ಒಂದು ವಾರಗಟ್ಲೆ ಹಳ್ಳ ಇರುತ್ತೆ ರೀ ಇದು.
ಹ್ಞೂ.
ಮಳೆ ನಿಂತ್ರೆ ಒಂದು ವಾರಗಟ್ಲೆ ಹಳ್ಳ ಇರುತ್ತೆ ರೀ, ಊಟಿ ನೀರು ಅದು ಇದು ಅಂತ. ಅದು ಒಂದು ಟೈಮ್ ಹರಿದ್ರೆ ನಮ್ಮ ಬೋರ್ಗಳು ವರ್ಷ ತನಕ ಏನು ಚಿಂತೆ ಮಾಡಂಗಿಲ್ಲ ರೀ.
ಓ, ಮೊಗ್ಲು ಹಳ್ಳ ಇರೋದಕ್ಕೆ ಅವೆಲ್ಲ
ಹಾಂ
ಹೌದು ರೀ,
ಬೋರ್ವೆಲ್ಲ ಚೆನ್ನಾಗಿ.
ಎಲ್ಲ ಫುಲ್ ಇಂಪ್ರೂವ್ಮೆಂಟ್ ಆಗ್ತದೆ ಸರ್.
ಹೌದು ರೀ.
ಹಾಂ
ಹೊಡೆದೇ ಹೊಡಿತ ಹೊಡೆದೇ ಹೊಡಿತ
ಇಲ್ಲಿಂದನೇ ಊರ್ ನೀರು ಹೋಗೋದು, ಇಲ್ಲಿ ಊರ್ ನೀರು ಹೊಡಿತಾರ
ಹಾಂ,
ನಮ್ಮ ಊರಿಗಾದ್ರೂ ನೀರು ಇಲ್ಲಿದ್ರೆ ಹೋಗೋದು, ಇಲ್ಲಿ ಅಡವಿಯಲ್ಲಿ ಹಾಕ್ಸಿದಾರೆ ರೀ ಅವು ಕುಡಿಯೋ ಕುಡಿಯೋಕೆ ನೀರು.
ಹೌದಲ್ಲ ರೀ. ಊರ ಕುಡಿಯೋ ನೀರು.
ಹೌದು ರೀ, ಇಲ್ಲಿದ್ದೂ ಊರಕ್ಕೆ ಹೋಗೋದು.
ಹೋಗೋದು.
ಹುಣ್ಚಿ ಗಿಡ ಭಾರಿ ಕಾಪು ಬಂದೈತೆ.
ಸರ್. ಹುಣ್ಸಿ ಮರಗಳು ನಮ್ಮ ಅಜ್ಜರ್ ಹಾಕ್ಯಾರ, ಇಡೀ ಹೊಲ ಸುತ್ತೆಲ್ಲ ಇದಾವೆ ಸರ್.
ಹ್ಞೂ ರೀ.
ಹೌದು, ನಮ್ಮಪ್ಪ ಎಲ್ಲ ಹಾಕಿರೋದು.
ಒಂದು ವರ್ಷ ಹಂಗೆ ಕೊಟ್ರೆ ನಾವು ಒಂದು ಲಕ್ಷ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಕುಂಚಿ ಮರ್ಕೊಂಡು ಉಂಡಗೋತಿ ಕೊಡ್ತೀವಿ ರೀ.
ಒಂದು ವರ್ಷ ಕುರಿ ಬಡಿದ್ಬಿಟ್ಟಿವಿ ಸರ್. ಸೊ ಯಾರು ಕೇಳೋರ್ತಿಕ ನಿಮಗೆ ಚಿಕ್ಕ ಅಂತ ಎಲ್ಲ ಕುರಿ ಬಡಿದ್ಬಿಟ್ವಿ,
ಸಣ್ಣ ಸಣ್ಣ.
ಹಾಂ,
ತಿನ್ಲ ಕುರಿ ಅಂತ.
ನಮ್ಮ ತಿಂತಾವಲ್ಲ, ನಮ್ಮ ತಿಂತ
ನಮ್ಮವೇ
ಹ್ಞೂ
ನಮಗೆ ಲಾಸ್ ಆಗಲ್ಲ ಅಂದ್ಬಿಟ್ಟು
ಎಲ್ಲಿ ಬೇಕು ಅಲ್ಲಿಗೆ ಕೇಳಿದಾತ. ಏ ಹತ್ತು ಇಪ್ಪತ್ತು ಸಾವಿರ ಕೊಡ್ತೀಯ, ಹತ್ತು ಸಾವಿರ ಕೊಡ್ತೀಯ ಅಂತ ಯಾರು ಅಣ್ಣ ಕುರಿ ಮೇಯ್ಸ್ಬಿಟ್ಟು. ಹ್ಞೂ
ಸರ್.
ಹೌದು.
ನಮಗೆ ಅಕಸ್ಮಾತ್ ಹಿಂಗ ಮಳೆಗಾಲ ಚೆನ್ನಾಗಾದ್ರೆ ಇವನ ಒಂದ್ ಸ್ವಲ್ಪ ಹೆಂಗ ಜೀವನ ಮಾಡಕ್ ಇದಾಗ್ತದೆ ಸರ್.
ಬರೀ ಹುಣ್ಸಿ ಗಿಡ
ಹ್ಞೂ
ಹ್ಞೂ ರೀ, ಒಂದು ಲಕ್ಷ ಹತ್ತು ಸಾವಿರ ಇಪ್ಪತ್ತು ಸಾವಿರ ಉಂಡಗೋತಿ ಅವ್ರಿಗೆ ಕೊಟ್ಬಿಡ್ತೀವಿ ರೀ.
ಇಲ್ಲಿಂದ ಅಲ್ಲಿ ಅದಾವ ಕುರಿ ಕುರಿ ತೆರಿಬೇವಲ್ಲ, ಇಲ್ಲಿಂದ ಅಲ್ಲಿಗೆ ಸೀದಾ ಒಂದು ನೂರು ಹಾಕವು, ಎಷ್ಟು ಹಾಕವು
ಅವರ ಬಡ್ಕೊಂಡು ಹೋಗ
ಒಂದು ನೂರು ನೂರ ಐವತ್ತು ಆಗ್ತಾವ.
ಬಿ ಜಾಸ್ತಿ ಆಗುತ್ತೆ.
ಫುಲ್ ಸರ್ ಇಲ್ಲಿಂದ ಹಿಡ್ಕೊಂಡು ಆ ಇಲ್ಲೇನೈತೆ ಹಿಂಗ ಈ ಕಡೆ ಸಾಲು
ಜಾಸ್ತಿ ಹಾಕವು. ಊರು ಬಡ್ಡೆಗೆ ಅಲ್ಲಿ ಅದಾವು, ರಾಗತ್ತಾಗ ಅದಾವು.
ಇಲ್ಲಿ ಕಾಂತ ನೋಡ್ರಿ ದೊಡ್ಡ ಮರಗು ಇವೆಲ್ಲ, ಇವು ಈ ಮರಗು ಅಲ್ಲಿ.
ಇದು ಚೆನ್ನಾಗಿ ಕಲ್ತದ ನೋಡ್ರಿ ಈ ವರ್ಷ. ಸ್ವಲ್ಪ ಅಲ್ಲೆಲ್ಲ ಟ್ರಂಚ್ ಇದ್ರಾಗಿಂದ
ಹ್ಞೂ,
ಹಾಂ
ನೀರೆಲ್ಲ ಸ್ವಲ್ಪ ಚೆನ್ನಾಗಿ ಇದಾದ್ರೆ ಕಾಯೆಲ್ಲ ಹೂವು ಆಗ ಸೆಟ್ ಆಗುತ್ತೆ ಸರ್.
ಹಾಂ
ನಮ್ಮಪ್ಪ ಸಣ್ಣ ಸಸಿ ಮರ, ನೀವು ದೊಡ್ಡ ಮರ ಇಲ್ಲ.
ಹಾಂ.
ನಮ್ಮ ನಮ್ಮಪ್ಪ ಸಂಪಾದಿಸ್ತಾರೆ.
ನಮ್ಮ ಅಜ್ಜಾರು ಹಾಕಿರೋರಿ ಅವರೆಲ್ಲ.
ನಿಮ್ಮ ಅಜ್ಜಾರು ಹಾಕಿರೋ ಹುಣ್ಸಿ ಗಿಡ.
ಹೌದು,
ಹೌದು ರೀ, ಅವ್ರೇನು ಸಸಿ ತಂದು ಹಾಕಿಲ್ರಿ ಇವನ್ನೇನು,
ಹಾಂ
ಬೀಜ ಊರ್ಯಾರ ಬೇಲ್ಯಾಗ ಬೀಜ ಊರ್ಯಾರ ಈಗೆಲ್ಲ.
ಬೀಜ ಊರಿ ಬೆಳ್ಸ್ಯಾರ ಅವ್ರು. ಹಿಂಗೆ ಒಂದು ಹುಣ್ಸಿ ಬೀಜ ತಗೊಳದ ಬೇಲಿಗೆ ಹಾಕಾದ್ರಿ, ಅವಾಗ ಸೊಗಸು ನೀರು ಹಾಕಿ ಬೆಳ್ಕೊಂಬಿಟ್ಟಾರೆ.
ಹಾಂ ಅವ ದೊಡ್ಡವಾಗಿ ನಾವೆಲ್ಲ ಒಣ ಮಾಡ್ಕೊಂಡ್ವಿ.
ಇದು ನಮ್ಮ ಮಟ್ಟಿ ರೀ ಕುರಿ. ನಾವು ಮುಂಗಾರು ಗುಡ್ದಾಗ ತರಿದಾಗ
ಗೊಬ್ಬರ
ಹಾಂ ಹಾಂ ಹಾಂ.
ಹ್ಞೂ ಮೂರು ತಿಂಗಳ ಎರಡೂವರೆ ಮೂರು ತಿಂಗಳು ಇರ್ತೀವಿ ರೀ ಗುಡ್ದಾಗ.
ಎರಡೂವರೆ ಮೂರು ತಿಂಗಳು ಗಿಡದಾಗ ಇಲ್ಲೇ ಇರ್ತೀರಿ
ಹೌದು ರೀ, ಹೌದು ರೀ,
ಗೊಬ್ಬರ
ಅವಾಗ.
ಇಲ್ಲೇ ಇರ್ತೀವಿ ರೀ.
ಇಲ್ಲ ಮೇಯ್ಸ್ಕೊಂಬಂದು ಇಲ್ಲ.
ಹಾಂ, ಗೊಬ್ಬರ ಹಾಕ್ಬಿಟ್ರಿ ಇಲ್ಲಿ.
ಹ್ಞೂ ರೀ.
ಗೊಬ್ಬರ.
ಅದಾವ ಏರಿದೀವಿ ರೀ, ಒಟ್ಟು ಉಳ್ದಿದೆ.
ಹಾಂ,
ಹ್ಞೂ,
ಒಲೆ
ಇದು ಉಳ್ದಿರೋದು ಬರೀ
ಉಳ್ದಿರೋದು ರೀ.
ಉಳಿದಿರೋದು.
ಅಲ್ಲೊಂದಿಷ್ಟು ಅದೊಂದು ಗುಂಪು.
ಹ್ಞೂ ಹ್ಞೂ
ಹ್ಞೂ
ಇಲ್ಲೊಂದು ಎರಡು ಗುಂಪು ಎಲ್ಲ ಉಳ್ದಿರೋದು ಈಗ
ಇಲ್ಲಿ ಎರಡು ಹೌದು ಹೌದು
ಉಳ್ದಿರೋದು ಉಳ್ದಿರೋದು
ಹೊಲಕ್ಕೇರಿ.
ಹೌದು ರೀ.
ಅಂದ್ರೆ ಉಳಿತೈತೆ ಒಂದೊಂದು ಟೈಮ್ ಏನಿಲ್ಲ.
ಹೆಚ್ಚಿಗೆ
ಉಳಿಯಂಗಿಲ್ಲ ರೀ, ಮತ್ತೆ ನೆಕ್ಸ್ಟ್ ಹಾಕ್ತೀವಿ ರೀ.
ಇಲ್ರಿ, ಈಗ ಮತ್ತೆ ಈ ತಿಂಗಳು ಬಿಟ್ಟು ಮುಂದಿನ ತಿಂಗಳು ಡ್ರಾಗನ್ ಹಾಕ್ತಿರ್ಬಿಡ್ರಿ.
ಹ್ಞೂ ರೀ.
ಡ್ರ್ಯಾಗನ್ ಅಲ್ಲಿ.
ಹೌದು ರೀ. ಹ್ಞೂ
ಇದನ್ನ ದಾಮ್ರೆ ಉಳದ್ರಿ ಅದು ఇప్పుడు ಡ್ರಾಗನ್ ಹಾಕಿ
ಹಾಂ, ಡ್ರ್ಯಾಗನ್ ಎಷ್ಟು ಎಕರೆ ಐತದು?
ಡ್ರಾಗನಿಗೆ ಹಾಕ್ತೀವಿ ರೀ. ಎಂಟು ಎಕರೆ ಆಗುತ್ತೆ ರೀ.
ಎಂಟು ಎಕರೆ ಡ್ರ್ಯಾಗನ್ನು, ಹತ್ತು ಎಕರೆ ದಾಳಂಬ್ರಿ.
ಹೌದು ರೀ. ಇನ್ನದೆಲ್ಲ ಬೆದ್ಲು ಬೊಂಬ್ರಿ, ಮೆಕ್ಕೆಜೋಳ, ರಾಗಿ, ನವಣೆ, ಸಜ್ಜೆ.
ಹಾಂ,
ಇಲ್ಲಿ ನೋಡ್ರಿ ನಮ್ಮ ಗುಡಿಸಲು ಎಲ್ಲ ಇವೆಲ್ಲ ಕುರಿ ಹಟ್ಟಿ.
ಹ್ಞೂ ರೀ.
ಇದೇನು ನಿಮ್ಗೆ ಗುಡಿಸ್ಲಾ ಇದು?
ಹಾಂ,
ಇದು ಕುರಿ ತರ್ಬೋದ್ರಿ. ಮಳೆಗಾಲದಲ್ಲಿ ನಮಗೆ ಕುರಿ ತೊಯ್ಯಂಗಿಲ್ಲ ರೀ.
ಹಾಂ
ಕುರಿ ತೋದ್ರೆ ರೋಗ ಹೆಚ್ಚಾಗತ್ತೆ ರೀ.
ಹಾಂ
ಕುರಿ ತೋದ್ರೆ ಹಾಲು ಇರಂಗಿಲ್ಲ. ಹಗಲು ರಾತ್ರಿ ಕೂಡ ತೋದ್ರೂ
ಬೆಂಕ
ಹಾಂ
ನಮಗೆ ಇದು ಕುರಿ ಹಾಲು ಇರಂಗಿಲ್ಲ ರೀ.
ಆ ನಡಿಗೆ ನಡಿ ಸತ್ತೋಗ್ಬಿಡ್ತಾವ್ರೆ.
ಹಾಂ
ತೋದು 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 ಆ ಒಂದು ನಮ್ನೆ ರೋಗ ಚಾಲಾಗತ್ತೆ ರೀ.
ಹಾಂ, ನಡು ನಡು ಹಿಡಿದು ಬಿಡ್ತದೆ ಕುರಿ ಮರಿಯಾರ ಇರ್ತಾವ
ಹ್ಞೂ ನಾವು ಹಗಲತ್ತು ಎಷ್ಟಾರು ತೊಳ್ಕೊಂಬರಲ್ಲ ರೀ, ರಾತ್ರಿ ಬಂದು ಬೆಚ್ಚಗೆ ಮನ್ಕೋಬೇಕು ರೀ.
ನೋಡ. ಇಲ್ಲಿ ಮಕ್ಕನದ ಕಂಬಳಿ ಇಲ್ಲಿ
ಹ್ಞೂ.
ಹ್ಞೂ
ಇಲ್ಲಿ ಅವೆಲ್ಲ ಇದು ಇವು ನಮ್ಮ ಯುವ ಮಂಚ.
ಮೈಸೂರು ಮಕ್ಕಳ
ಹ್ಞೂ
ಓ, ಇವು ಮಂಚ.
ಮೈಸೂರು ಮಕ್ಕಳ ಅಡಿ ಕುರಿ ಮ್ಯಾಲ ಮಂಚ
ಹ್ಞೂ, ಯುವ ಮಂಚ. ಹ್ಞೂ
ಹ್ಞೂ ರೀ.
ಅಲ್ಲಿ ಕೆಳಗೆ ಕುರಿ ಇರ್ತಾವ, ಮ್ಯಾಗ ಮಂಚ ಮಾಡ್ಬಿಟ್ರಿ.
ಹ್ಞೂ ರೀ.
ಹಾಂ,
ನಾವು ಇಲ್ಲಿ ಮ್ಯಾಲ್ಗಡೆ ಇಲ್ಲೇ
ಎಲ್ಲ ಸ್ವಲ್ಪ ಕಾಣ್ರಿ.
ಹಾಂ
ಮಕ್ಕಂದ್ರೆ ಯಾವಾರ ಕುರಿ ಇದ್ರೂ ಏನಾರ ಯಾರ ಬಂದ್ರೆ ತೋಳ, ಚಿರತೆ, ಕರಡಿ,
ಒಂದು ಅರಿಗೆ ಅಡಿನರಿ ಬಂದ್ರೆ ಎಚ್ಚರ ಆಗುತ್ತೆ.
ಹಾಂ,
ಚಿರತಿನ ಇದಾವೆ ರೀ ಗುಡ್ಡದಲ್ಲಿ.
ಅದಾವ
ಇಲ್ಲಿ ಚಿರತೆ ಅದಾವ್ರಿ,
ಹೌದು ರೀ.
ಏ ಅದಾವ ಅದಾವ ಚಿರ್ಚಿ ಕಳ್ಳಿ
ಹ್ಞೂ ರೀ.
ಹಿಡ್ಕೊಂಡು ಹೋಗ್ತಾವು.
ಹಿಡ್ಕೊಂಡು ಹೋಗ್ತಾವೆ ರೀ, ತಿಂದ್ಬಿಡ್ತಾವೆ ರೀ.
ಹೌದಲ್ಲ?
ಎಷ್ಟೋ ಸರಿ ಬಿಡ್ಸ್ಕೊಂಡಿದ್ದೇವೆ ರೀ, ತಿನ್ನ ಹಿಡ್ಕೊಂಡು ಹೋಗೋನ ಬಿಡ್ಸ್ಕೊಂಡಿದ್ದೇವೆ ರೀ.
ನಾಲ್ಕೈದು ಜನ ನಾವು ಹಿಂದೆ ಹೊಡೆಯಿದ್ರೆ ಕೈ ಬಿಡ್ತಾವೆ.
ಹ್ಞೂ ರೀ.
ಹಾಂ
ಮತ್ತೆ ಅದಕ್ಕಿಂತ ಕೆಲವು ಊರು ಬಿಡ್ತಾರೆ, ನಾವು ಬಿಟ್ಟಿಲ್ಲ, ಹೋಗಿ ತಿಂದ್ರು ತಿಂತಾವು.
ಹ್ಞೂ ಕೆಲವರು ಎದುರಿ ತೆಗಿಯಪ್ಪ ಯಾಕೆ ಬೇಕು ಚಿರತೆ ಕಾಟ, ತೋಳದ ಕಾಟ ಅಂತಂದು ಊರಕ್ಕೆ ಹೋಗಿದ್ದಾರೆ ರೀ. ಎದರ್ತಾವ್ರಿ ಏ ಮತ್ತು ಅವೆಲ್ಲ ಐಡಿಯಾ ಇರ್ಲಿದ್ರೆ ಮಾಡೋದು ಆಗಂಗಿಲ್ಲ ರೀ.
ಮರಿ ಬೇರೆ ದುಂಡು ಹಾಕು.
ಹಾಂ
ಈಗ ನಾವು ಅವ್ನ ಹೊಡ್ಕೊಂಬರ್ಬೇಕಂದ್ರೆ ಒಂದೊಂದು ಒಂದೊಂದು ದುಂಡು ಕಾಲ್ಸಿ ಭಾಳ ಹೊತ್ತಾಗತ್ತೆ ರೀ.
ಹಾಂ
ಹಿಂಗೆ ಏನಾರ ಒಂದು ಟ್ರಿಕ್ಸ್ ಓಡಿಸ್ಬಿಟ್ರೆ ಹಂಗೆ ಅದು ಸ್ವಲ್ಪ ಪೀಪಿ ಉದ್ಕೊಳ್ಳಿ ಹಂಗೆ ಓಡಿ ಬಂದ್ಬಿಡ್ತು.
ಹಾಂ
ಇವೆಲ್ಲ ಒಂದು ಇಪ್ಪತ್ತು ದಿವಸ ಇಪ್ಪತ್ತೈದು ದಿವ್ಸ ಮರಿ ಅದಾವೆ ರೀ. ಅವು ಬೀಜ ಟಗರುಗಳು ದೊಡ್ಡವ್ರು ಅವು.
ಹಾಂ.
ಇವೆಲ್ಲ ಮರಿ ಒಂದು ಇಪ್ಪತ್ತು ಇಪ್ಪತ್ತೈದು ದಿವ್ಸ ಮರಿ ಅದಾವೆ. ಇನ್ನೊಂದು ಹದಿನೈದು ದಿವ್ಸಕ್ಕೆ ಮಾರಿ ಬಿಡ್ತೀವಿ ರೀ.
ಮತ್ತು ಮೇವು ತಿಂತಾವ?
ತಿಂತಾವ್ರಿ, ಈಗಲೂ ತಿಂತಾವ್ರಿ ಅವು. ಸಣ್ಣ ಸಣ್ಣ ಮರಿ ಅಂದ್ರೆ ಎಲ್ಲ ಕಾಳು ತಿಂತಾವ್ರಿ ಅವು.
ಕಾಳು ತಿಂತಾವು.
ಹ್ಞೂ ರೀ. ಇದು ಈಗ ಒಂದು ಸಣ್ಣ ಮರಿ ಐತಲ್ಲ ರೀ, ಈಗ ಒಂದು ಎಂಟು ಒಂಬತ್ತು ದಿವ್ಸ ಮರಿ ಐತಿ, ಅದು ನುಚ್ಚು ತಿಂತೈತೆ ರೀ.
ಹ್ಞೂ
ಎಷ್ಟು ದೊಡ್ಡದು ಇಲ್ಲಿ ಇಲ್ಲಿ ನೋಡ್ರಿ ಸರ್, ಇಲ್ಲಿದೆ ನೋಡ್ರಿ.
ಹಾಂ
ಈಗ ಇವಾಗೆಲ್ಲ ಎಷ್ಟು ಬೀಸ್ರಿ
ಹ್ಞೂ
ಹಾಂ, ಹೌದಲ್ಲ
ಪಟ್ಲಿ ಮೇಲೆ ಹೋಗುತ್ತೆ.
ಪಟ್ಲಿ ಮೇಲೆ ಡಿಮ್ಯಾಂಡ್ ರೀ.
ರೀ. ಹಾಂ, ಮತ್ತು ನಿನ್ನ ರಾತ್ರಿ ಇದಿರೋದು ಇದು ಕಾಲು ಗೀಲು ಉದ್ದ ಮಸ್ತಾಗ್ಯದಾವ.
ಹಾಂ, ರಾತ್ರಿ ಐತೈತಿ. ಹ್ಞೂ ರೀ.
ಹೆಣ್ಣು ಮರಿನಾ ಟಗರು ಮರಿ ಹಾಕ್ಯಾರಿ.
ಪಟ್ಲಿ ಮರಿ ರೀ, ಟಗರು ಮರಿ ಟಗರು. ಇದು ನಮ್ಮ ಗಂಟು ಊಟದ ವ್ಯವಸ್ಥೆ.
ಓ, ಊಟದ್ದೆಲ್ಲ ಹಿಂಗೆ ಇರುತ್ತೆ ನಿಮ್ಮ ವ್ಯವಸ್ಥೆ.
ಹ್ಞೂ ರೀ.
ಬಟ್ ಇಲ್ಲೇ ಊರೈತಿ, ಊರಾಗ ಮಾಡ್ಕೆ ಮಾಡಾಗಲ್ಲ, ನೀವೇ ಮಾಡ್ಕೊಂಬಿಡ್ತೀರಿ.
ಇಲ್ರಿ, ಎಲ್ಲ ಇಲ್ಲೇ ನಾವು ಮಾಡ್ಕೊಂಡ್.
ಏನು ಸ್ಪೆಷಲ್ ಮಾಡಿದ್ರಿ?
ಯಾ ಮುದ್ದೆ ರೀ, ಬೆಳಗ್ಗೆ ಮುದ್ದೆ, ಮಧ್ಯಾಹ್ನ ಊರಾಗದ ತರ್ತೀವಿ ರೊಟ್ಟಿನ, ರಾತ್ರಿ ಇಲ್ಲೇ ರೈಸ್ ಮಾಡ್ತೀವಿ.
ಹಾಂ, ಇಲ್ಲೇ ರೈಸ್ ಮಾಡ್ಕೊಂತ ಆಗೈತಿ ಈಗ ಅಲ್ಲೇ ಊಟ.
ಹೌದು. ಹ್ಞೂ ರೀ, ಎಲ್ಲ ಮುದ್ದೆ ಊಟ ಮಾಡ್ಕೊಂಡು ಉಂಡೆಲ್ಲ ಎಬ್ಸಕ್ಕೆ ಪೂರ
ಊಟ ಎಲ್ಲ ಉಂಡಲ್ಲ ಎಲ್ಲ
ಅಲ್ಲ, ನಾ ಅಷ್ಟು ಜಲ್ದಿ ಬಂದೀನಿ ಆದರೂ ಊಟ ಆಗೈತೆ.
ಊಟ ಆಗೈತೆ.
ಇಷ್ಟು ಜಲ್ದಿ ಮಾಡಿಬಿಟ್ಟಿರ್ತೀರಿ ಊಟನ?
ಹ್ಞೂ ರೀ. ಮತ್ತು ನಮಗೆ ಊಟ ಜಲ್ದಿ ಮಾಡ್ರೆ ಮಾತ್ರ ನಮ್ಗೆ ಕುರಿ ಜಲ್ದಿ ಇದಾಗ್ತಾವೆ ರೀ, ಇಲ್ಲಂದ್ರೆ ಒತ್ತಾಗಿ ಬಿಡ್ತಾರೆ ನಮಗೆ.
ಹಾಂ.
ಕುರಿ ಒತ್ತಾದ್ರೆ ನಿಲ್ಲಂಗಿಲ್ಲ ಬಲ್ಯಾಗ.
ಹ್ಞೂ. ಎಷ್ಟು ಗಂಟೆಗೆ ಎದ್ದೇಳ್ತೀರಿ ಮುಂಜಾನೆ?
ಎದ್ದೆದ್ದು ಬೆಳಗ್ಗೆ ನಾಲ್ಕು ಗಂಟೆಗೆ ನಾಲ್ಕು ಗಂಟೆ ಪ್ರತಿದಿನ ನಾಲ್ಕು ಗಂಟೆಗೆ.
ಬೆಳಗ್ಗೆ ನಾಲ್ಕು ಗಂಟೆಗೆ ಪ್ರತಿದಿನ?
ಬೇಸರ ಮಾಡ್ಕೊಂಡ್ರೆ ನಾವು ಮಾರ್ಕೋಬೇಕು ರೀ, ಬೇಸರ ಮಾಡ್ಕೊಳಂಗಿಲ್ಲ ರೀ. ಇದ್ರಾಗ ಇದು ಎಷ್ಟು ಕಷ್ಟ ಬಂತಂದ್ರೆ ನಮಗೆ ಬೇಸರ ಮಾಡ್ಕೊಳಂಗಿಲ್ಲ ರೀ.
ಹಾಂ.
ಬೇಸರ ಮಾಡ್ಕೊಂಡ್ರೆ ಇದು ಮಧ್ಯಾಹ್ನಕ್ಕೆ ಇರಂಗಿಲ್ಲ ರೀ, ಹೋಗ್ಬಿಡ್ತಾವೆ.
ಹೌದಲ್ಲ?
ಹೌದು ರೀ. ನಮಗೆ ತೆಗಿಯ ಬೇಸರ ಆದ್ಮೇಲೆ ಹೆಂಗಾಗತ್ತೆ ಅಂದ್ರೆ ಇವನ್ ಕಾದು ಏನು ಸರ್ದಕ್ಕಂತಂದು ಕಾರಿಸಿ ಮಾರಿಬಿಡೋದು. ಬೇಸರ ಮಾಡ್ಕೊಳಂಗಿಲ್ಲ ರೀ, ಮಾಡ್ಕೊಳಂಗಲ್ಲ ರೀ, ಒಟ್ಟ ಬೇಸರ ಮಾಡ್ಕೊಳ
ಬೇಸರ ಮಾಡ್ಕೊಳಂಗಿಲ್ಲ. ಬೇಸರ ಏನು ಮಾಡ್ಕೊಂಡ್ರೆ ಅವತ್ತ ಮುಗೀತಾಗ ಕತೆ.
ಅವತ್ತಿಗೆ ಮುಗೀತು ರೀ ಇದು. ಹ್ಞೂ ರೀ ಹ್ಞೂ ರೀ.
ಹಾಂ
ಯಾರು ಬೇಸರ ಮಾಡ್ಕ್ಯಂದ್ರೆ ಕುರಿ ಕಾಯಾರ ಮಟ್ಟಿಗೆ ಮಾಡ್ಕೊಳಂಗಿಲ್ಲ ರೀ.
ಹಾಂ
ಹ್ಞೂ ನಿನ್ನ ಮನ್ಯಾಗ ಕಮ್ತ ಮಾಡೋರು ಬೇಸರ ಮಾಡ್ಕ್ಯಂದ್ರೆ ನಡೀತಂದು ಪಕ್ಷ, ಕುರಿ ಕಾಯಾರ ಬೇಸರ ಮಾಡ್ಕ್ಯಂದ್ರೆ ನಡೆಯಂಗಿಲ್ಲ ರೀ.
ಹಾಂ ಕಲಾಸ್ ಅಲ್ಲಿಗೆ.
ಖಲಾಸ್ ರೀ.
ಹಾಂ, ಎಲ್ಲ ಇಲ್ಲೇ ಇಟ್ಕೊಂಬಿಟ್ಟಿರ್ತೀರಿ ಸಪ್ರೇಟ್.
ನಾವು ಮುಂಗಾರು ಟೈಮಿಗೆ ಗುಡ್ಲು ಬಡ್ಕೊಂತೀವಿ ತೊಯ್ದಂಗೆ.
ಹಾಂ
ಈಗ ಮತ್ತೆ ಮಳೆ ಇಲ್ಲ ಅಲ್ರಿ, ಹಂಗೆ ಮುಚ್ಚಿ.
ಹ್ಞೂ ಕರಿಬೇವು, ಎಣ್ಣೆ ಗಿಣ್ಣೆ ಎಲ್ಲ ಇಲ್ಲೇ ಐತಿ. ಹಾಂ,
ಹ್ಞೂ ರೀ.
ಸರ್ ತರಕಾರಿ, ಮೆಣಸಿಕಾಯಿ, ಬದ್ನಿಕಾಯಿ.
ತರಕಾರಿ.
ನಮಗೀಗೆಲ್ಲ ಸಿಟಿಗೊಳಗೆ ಅಡ್ಡಾಡಿ ಅಲ್ಲಿ ಎಲ್ಲ ಇರೋಕೆ ನಮ್ದು ಈಗ ನಮ್ಮ ನೆಮ್ಮದಿ ಜೀವನ ರೀ ಇದು.
ಹ್ಞೂ
ಏನು ಒಬ್ರು ಕೂಟ ಏನೋ ಒಂದು ಮಾತು ಮಾತಾಡಂಗಿಲ್ಲ. ಈಗ ಊರಲ್ಲಿದ್ದರೆಲ್ಲ ತರಲಿಗಳು ಜಾಸ್ತಿ ರೀ, ಸುಮ್ಮ ಸುಮ್ಮನೆ ಹೊಟ್ಟೆ ಕಿಚ್ಚು ಜಾಸ್ತಿ. ಇಲ್ಲೆಲ್ಲ ಏನೇನೋ ನಂಗೆ ನಮ್ಮ ಕೆಲಸ ಆತ ನಾವು ಆತು ರೀ, ನಮ್ಮ ಪಾಡಿಗೆ ನಾವು.
ಪ್ರಾಣಿಗಳ ಜೊತೆಗೆ ಆರಾಮ.
ಹ್ಞೂ ರೀ, ಪ್ರಾಣಿಗಳ ಜೊತೆ. ಈಗ ಊರಾಗಿದ್ರೆ ಹಂಗೆ ಹೋತು, ಈಗ ಕುರಿ ಹೊಲಕ್ಕೆ ಹೋತು, ಊರ ಮುಂದೆಲ್ಲ ಒಂದು ಮಂತ್ಯಕ್ಕೆ ಹೋತು, ಮತ್ತೆ ಹೋತು, ತರಲಿ ಜಾಸ್ತಿ ರೀ.
ಹಾಂ,
ಇಲ್ಲಿ ಏನೇನಿಲ್ಲ ಅಲ್ಲ.
ಹೊಂಟ್ರಿ ಈಗ ಮೇಯ್ಸಕ.
ಹ್ಞೂ ರೀ.
ಎಕಡೆ ಹೋಗಿ ಕೆಳಂಜಿನಿ.
ಏನು ಮಾಡಿದಾನೆ ರೀ?
ಎಲ್ಲಿಂದ?
L K G U K G ಅವಾಗದ್ದು ಇಲ್ಲಿ ಇಂಗ್ಲೀಷ್ ಮೀಡಿಯಮ್ ಓದೇನು ರೀ.
ಹಾಂ, English medium.
ಹೌದು ರೀ. ಎಸ್ ಎಲ್ ಸಿ ಮುಗಿಸಿದ ಕೂಡಲೇ ಅವ್ನಿಗೆ ಓದೋಕೆ ಇಂಟ್ರೆಸ್ಟ್ ಇರಲಿಲ್ಲ ರೀ. ಎಲ್ಲರೂ ಓದಂದ್ರೆ ಇಂಟ್ ಭಾರಿ ಇಂಟೆಲಿಜೆಂಟ್ ಇದ್ದಾನೆ ರೀ.
ಹ್ಞೂ,
ಆದ್ರೆ ಅವ್ನು ಹೋಗಲ್ಲ ಅಂತಂದು ಬಿಟ್ಬಿಟ್ರು.
ಅಲ್ಲ, ನೀ ಇಂಗ್ಲೀಷ್ ಮೀಡಿಯಮ್ನಾಗ ಓದ್ಯತ ಎಸ್ ಎಸ್ ಎಲ್ ಸಿವರೆಗೆ?
ಹೌದು ಹೌದು ರೀ, ಹೌದು ರೀ. ಹ್ಞೂ ರೀ, ಇಂಗ್ಲೀಷ್ ಮೀಡಿಯಮ್ ಓದೋದು ರೀ.
ಏನೋ ಭಯ, ನಂಗೆ ಆಶ್ಚರ್ಯ ಆಗಂಗೆ ಹೇಳ್ಬಿಟ್ಟೆಲ್ಲ.
ಹ್ಞೂ ರೀ, ಇಂಗ್ಲೀಷ್ ಮೀಡಿಯಮ್ ಓದಿರಿ.
ಹ್ಞೂ ಅಣ್ಣ.
L K G U K ಜಿಲ್ದ ಓದೇನು ರೀ ಇಂಗ್ಲೀಷ್ ಮೀಡಿಯಮ್.
ದ್ವಾರಕಾ ಸ್ಕೂಲ್ ಅಂತ ಬರುತ್ತೆ ಗೊತ್ತಾ ಸರ್, ಉಜ್ಜಿನಲ್ಲಿ.
ಇಲ್ಲಿ ಉಜ್ಜಿನಿಯಲ್ಲಿ ಧಾರಕ ಸ್ಕೂಲು ಅಲ್ಲಿ
ಹಾಂ,
ಅಲ್ಲಿ ಓದಿದ್ದ, ಎಸ್ ಎಲ್ ಸಿ ಮಟ್ಟ ಓದಿದ್ದ.
ಓದಿ.
ಹೆಂಗಲೆ ಅಂದಿಲ್ಲ, ಓದಲ್ಲ ಅಂತಂದ. ಮತ್ತೆ ನಡಿಯಪ್ಪ ಕುರಿ ದನ ಅಂತಂದು ಮಾಡ್ಕೊಂಡು ಹೋಗ ಸರ್.
ಅಯ್ಯಯ್ಯೋ, ಅದು ಮರ ಓದ್ಬೋದಿತ್ತಲ್ಲ ನೀನು.
ಹ್ಞೂ ರೀ. ನಾನು ಈ ಸೆಕೆಂಡ್ ಪಿ ಯು ಸಿ ಓದೇನು ರೀ, ಅವನು ಸೆಕೆಂಡ್ ಪಿ ಯು ಸಿ ಓದೇನು ರೀ ಈ ಹುಡುಗ.
ಹಾಂ, ಅಲ್ಲ, ಎಜುಕೇಟೆಡ್ ನೀವೆಲ್ಲ.
ಹ್ಞೂ ರೀ. ಮತ್ತು ಎಲ್ಲ ಎಜುಕೇಟೆಡ್ ಆಗಿರೋದಕ್ಕೆ ಇಷ್ಟು ಮಟ್ಟಿಗೆ ಉಳ್ಸ್ಕೊಂಡ್ರದ್ರಿ. ಎಜುಕೇಟೆಡ್ ಆಗ್ಲಿದ್ರೆ ಹೆಂಗಾಕತ್ತಂದ್ರೆ ಇದು ಸಾಕಾತ ಇದನ್ನ ಬಿಡೋದ ಇನ್ನೊಂದು ಕೆಲ್ಸಕ್ಕೆ, ಅದು ಸಾಕಾತ ಅದನ್ನ ಬಿಡೋದು ಇನ್ನೊಂದು ಕೆಲ್ಸಕ್ಕೆ ಹೋಗೋದು.
ಹಾಂ,
ಮನುಷ್ಯನ ಉದ್ಧಾರ ಆಗಂಗಿಲ್ಲ ಹಂಗೆಲ್ಲ ಮಾಡ್ರಿ.
ಅಲ್ಲ, ನೀವು ಓದಿದ್ರಿ ಸೆಕೆಂಡ್ ಪಿ ಯು ಸಿ ಡಿಗ್ರಿವರೆಗೂ ಓದಿದ್ರಿ, ಎಲ್ಲಾರು ಕೆಲ್ಸಕ್ಕೆ ಹೋಗ್ಬೋದಿತ್ತಲ್ಲ ಅಂತ ಎಂದ ಅನ್ಸಿಲ್ಲ ನಿಮಗೆ?
ನಮಗೆ ನಮ್ಮ ಜೀವನದಾಗ ಅನ್ಸಿಲ್ರಿ.
ಅಲ್ಲಿ ಸರ್ ಕೂಡ ಸಂಬಳ ಬೆಂಗಳೂರಲ್ಲಿ ಹೋಗ್ತೀವಿ ಕೂಡ ಸಂಬಳಕ್ಕೆ ಹೆಂಗಾಗತ್ತೆ ಹೇಳಿ? ಇಪ್ಪತ್ತು ಮೂವತ್ತು ಸಾವಿರ ಕೊಟ್ಟರೆ ರೂಮ್ ಬಾಡಿಗೆ ಏನೋ ಖರ್ಚು ಏನೋ ನಮ್ದು ಇರುತ್ತಲ್ಲ ಸರ್.
ಹಾಂ,
ಇದೇ ಒಂದು ನಾವು ನಾಲ್ಕೈದು ಜನ ಕೆಲಸ ಕೊಡ್ತೀವಲ್ಲ, ಇನ್ನೇನು ಬೇಕು ನಮಗೆ?
ನೂರು ನೂರ ಇಪ್ಪತ್ತು ಎಕರೆ ಹೊಲ ನಿಮ್ದು ಐತಿ.
ನಮ್ದು ಐತಿ. ಈಗ ಅವರು ಅವನಿಗೆ ಒಂದು ಲಕ್ಷ ಕೊಡ್ತೀವಿ, ಅವನಿಗೆ ಒಂದು ಎಪ್ಪತ್ತು ಸಾವಿರ ಕೊಡ್ತೀವಿ. ಅವ್ನು ಇನ್ನೊಬ್ಬನೊಬ್ಬನ ಸರ್, ಅವನಿಗೆ ಒಂದು ಲಕ್ಷ ಕೊಡ್ತೀವಿ.
ಅಯ್ಯಯ್ಯೋ.
ಅಲ್ಲಿ ಇನ್ನೊಂದು ಎಣ್ಣೆಗೆ ಅದಾವು ಕುರಿ.
ಹಾಂ
ಹಿಂಗೆ ಮಾಡ್ಕೊಂಡು ಹೋಗ ಸರ್ ಅಷ್ಟೇ.
ಈಗ ನಾವು ಅವ್ರಿಗೆ ಕೊಡೋಕೇನು ಅದ ನಮ್ಗೆ ಇನ್ಕಮ್ ಉಳಿತದ,
ಈಗ ಅಲ್ಲಿ ಹೋಗಿ ಇನ್ನೊಬ್ರ ಕೈ ಕೆಲಸ ಮಾಡ್ಕೊಂಡು.
ಈಗ ನಾವು ಶಾಲೆ ಓದ್ಕೊಂತ ಹೋಗಿದ್ರಣ್ಣ ಇವನ್ನೆಲ್ಲ ಮಾರಕ್ಕಾಯ್ತು,
ಹಾಂ,
ಮಾರಕ್ಕಾಯ್ತು.
ಇವನ್ನು ದನನು ಮಾರಿ ಬಿಡಕ್ಕಾಯ್ತು.
ಹೊಲ ಯಾರ ಅನುಮತಿ ಕೊಟ್ಟು ಹೊಲನ
ಮಾರಿ ಮತ್ತೆ ನಾವು ಎಲ್ಲಾರ ಬೆಂಗ್ಳೂರು ಗಿಂಗ್ಳೂರು ಕಡೆ ಕೆಲ್ಸಕ್ಕೆ ಹೋಗ್ಬೇಕಾಯ್ತು. ಇವೇನು ಉಳಿಯಂಗಿದ್ದಿಲ್ಲ,
ಹೊಲ ಅನುಮತಿ
ಅದ ಇಪ್ಪತ್ತು ಸಾವಿರ ಕೆಲ್ಸಕ್ಕೆ ಹೋಗ್ಬೇಕು.
ಹಾಂ,
ಹೋಗ್ಬೇಕಾಯ್ತು. ಈಗ ಇವನ್ನೆಲ್ಲ ಮಾರಿದ್ರೆ ನಮ್ಮ ಹೊಲಕ್ಕೆ ಗೊಬ್ಬರ ಆಗಂಗಿದ್ದಿಲ್ಲ, ಹೊಲನೂ ಬೆಳೆಯಂಗಿದ್ದಿಲ್ಲ.
ಹ್ಞೂ,
ನಾವು ಹೊಲ ಕಡೆಗೆ ತಿರುಗಿ ನೋಡ್ದಿಲ್ಲ, ಅಲ್ಲಿ ರೊಕ್ಕ ಬರ್ತಂದು ಅಲ್ಲೇ ಹೋಗಿಬಿಡ್ತಿದ್ವಿ.
ಹ್ಞೂ ಅಲ್ಲೇ ಹೋಗಿದ್ದು. ಇಲ್ಲಿ ಮಾಡೋರು ಬೇಕಲ್ಲ.
ಅಯ್ಯೋ.
ನೌಕರಿ ಮೇಲೆ ಹೋಗ್ಯಾರ ಹೋಗ್ಯಾರ ನಾವು ಹೋಗ್ಲಾರ ಇಲ್ಲೇ ಇದೆ.
ಹಾಂ.
ನಮ್ಗೆ ಇಂಟ್ರೆಸ್ಟ್ ಬರಲ್ಲ ನಾವು ಓದಕ್ಕೆ.
ಬರಲಿಲ್ಲ.
ಹ್ಞೂ ನಮ್ಮ ಮನ್ಯಾಗ ಎಲ್ಲರೂ ನಮ್ಮ ಅಪ್ಪರು ಯಾರು ಶಾಲೆ ಬಿಡಂತ ಯಾರು ಹೇಳಿಲ್ಲ ನಮಗೆ ಶಾಲೆ ಬಿಟ್ರಿಗೆ.
ಹಾಂ.
ನಮ್ಗೆ ಇಂಟ್ರೆಸ್ಟ್ ಇಲ್ಲದಕ್ಕಾಗಿ ನಾವು ಬಿಟ್ಟು ಈ ಕೆಲ್ಸಕ್ಕೆ.
ಈ ಕೆಲ್ಸಕ್ಕೆ ನಿಂತ್ಬಿಟ್ರಿ.
ಈಗ ಅಣ್ಣ ನಾವೆಲ್ಲ ಹೋಗಿದ್ರ ಇವ್ ಕುರಿ ಮತ್ತೆ ಮಾರಿಬಿಡ ಲೇಬರ್ ಹೆಂಗ್ ಮಾಡ್ತಾರ?
ಹ್ಞೂ
ಈಗ ಎಂಡಿ ಹೊಲ್ದಾಗ ಹೊಡ್ಯೋದು, ಆ ಕಡೆ ಹಂಗೆ ಹೊಡ್ಯೋದು,
ಈಗ ಹ್ಞೂ
ಹಾಂ ಹಾಂ
ಹಿಂಗೆ ಮಾಡ್ತಾರ. ನಾವಿಲ್ಲ ಅಂದ್ರೆ
ನಾವೊಬ್ರು ಇದ್ರೆ ಮಾತ್ರ ನಮ್ಮ ಜೀವನ. ಈ ನಾವು ಬರೀ ಲೇಬರ್ ಮೇಲೆ ಬಿಟ್ರೆ ಅವು ಉಳಿಯಂಗಿಲ್ಲ.
ನೋಡ, ಅವ್ ಕುರಿ ಎಲ್ಲಾರು ಯಾಕಾರ ಹೋಗ್ಲಿ, ಇಬ್ಬರ ಜೊತೆಗೆ ಹೋಗ್ತಾರ ಅವ್ರು.
ಅವು ಎಲ್ಲಾರು ಹೊಲಕ್ಕೆ ಹೋಗಿ ಬಿದ್ದರೆ ದಂಡ ನಮ್ಗೆ ಕೇಳ್ತಾರೆ, ಅವ್ರನ್ನ ಕೇಳಂಗಿಲ್ಲ
ಹ್ಞೂ, ಬಂದು ನಮ್ಮನ್ನ ಕೇಳ್ತಾರೆ, ನಾನೇ
ಹಾಂ
ರೈತರು.
ಮಾಡೋಣ, ಅವ ಅಣ್ಣ ಆ ಕಡೆಗಿದ್ದ, ನಾನು ಆ ಕಡೆ ಐದೇನಂತ ಮಾಡಿದೆ, ನಾನು ಹೋಗ್ಲಿಲ್ಲ ಅಂತ.
ಹ್ಞೂ ಅವ್ರು ಏನಾರ ಒಂದು ಕಾರಣ ಹೇಳ್ಬಿಡ್ತಾರಣ್ಣ, ನಾವು ಅವ್ನು ಆ ಕಡೆಗಿದ್ದ ಇವ್ನು ಈ ಕಡೆಗಿದ್ದ, ನಾನು ಆ ಕಡೆ ಇರಕ್ಕಂತ ಮಾಡಿದ್ದೆ, ಅವ್ನು ಇದ್ನಲ್ಲ ಹಂಗಾಗಿ
ಹಾಂ
ಕುರಿ ಬಗ್ಲಲ್ಲ.
ಸುಮ್ಮನೆ ಅದೇ. ಹ್ಞೂ ಕುರಿ ಬಗ್ಲಿಲ್ಲ.
ಮೊನ್ನೆ ಒಂದು ತೊಂಬತ್ತು ಸಾವಿರ ಕೊಟ್ಟು ಹೋರಿ ತಂದಿ ಸರ್ ಇಲ್ಲಿ ಇಲ್ಲಿದ್ದಾವೆ.
ಹಾಂ.
ಇವು
ಇವು ತೊಂಬತ್ತು ಸಾವಿರ ಕೊಟ್ಟು ತೊಗೊಂಬಂದಿರಿ ಎರಡು ಹಳ್ಳಿ ಕಾರ್.
ನಮ್ಮವು ದೊಡ್ಡ ಊರುಗಳಿದ್ದು ಅವನ್ನ ಒಂದು ಲಕ್ಷಕ್ಕೆ ಕೊಟ್ಟಿವಿ, ಒಂದು ತೊಂಬತ್ತೈದು ಸಾವಿರ.
ಹ್ಞೂ ಹ್ಞೂ ಹ್ಞೂ.